ವಾಮಾಚಾರ ಪ್ರಯೋಗ ಅಂದ್ರನೇ ಒಂಥರ ಭಯ ಹುಟ್ಟಿಸುವಂತದ್ದು. ಯಾಕಂದ್ರೆ ಹೀಗೆ ವಾಮಾಚಾರ ಮಾಡಿದ್ರೆ ಸಮಸ್ಯೆಗಳು ಹೇಗಾಗುತ್ತೆ ಅಂದ್ರೆ ಕೆನ್ನೆ ಮೇಲೆ ಹೊಡೆದ ಅನುಭವ ಆಗುತ್ತೆ. ಆದ್ರೆ ಹೊಡೆದವ್ರು ಯಾರು ಅನ್ನೋದು ಕಣ್ಣು ಕಾಣಲ್ಲ. ಎದುರು ನಿಂತು ಹೊಡೆದಾಡೋ ಶತ್ರು ಆದ್ರೆ ಹೇಗೋ ಎದುರಿಸ್ಬೋದು, ಆದ್ರೆ ಹೀಗೆ ಕಣ್ಣಿಗೆ ಕಾಣದೆ ತೊಂದ್ರೆ ಕೊಡೋರ್ನ ಎದುರಿಸೋದಾದ್ರೂ ಹೇಗೆ? ತುಂಬಾ ಜನಕ್ಕೆ ತಮ್ಮೇಲೇನೆ ಮಾಟ ಮಾಡಿಸಿದ್ದಾರೆ ಅಂತ ಗೊತ್ತಿದ್ರು, ಅನುಮಾನ ಇದ್ರು ಹೇಳ್ಕೊಳಕ್ಕೆ ಅದೇನೋ ಒಂಥರ ಸಂಕೋಚ. ಸೊ ನಿಮ್ಗೋಸ್ಕರ ಈ ವಿಡಿಯೋ ಖಂಡಿತ ಹೆಲ್ಪ್ ಆಗತ್ತೆ. ಮಾಟ ಮಾಡಿಸಿದ್ರೆ ಯಾವ ರೀತಿ ಎಲ್ಲ ಲಕ್ಷಣಗಳು ಕಾಣಿಸುತ್ತೆ, ಹಾಗೆ ಅದಕ್ಕೆ ಪರಿಹಾರ ಏನ್ ಮಾಡ್ಕೋಬಹುದು ಅನ್ನೋದನ್ನ ಈಗ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ. ಇಂಥ ಮಾಟದ ಸಮಸ್ಯೆಗಳು ಜಾತಕದಲ್ಲಿ ಗೊತ್ತಾಗೋದಿಲ್ಲ. ಮೊದಲನೇದಾಗಿ ಮುಖದಲ್ಲಿ ವಿಕಾರತೆ ಇರುತ್ತೆ. ವಾಮಾಚಾರ ಪ್ರಯೋಗ ಆಗಿದೆ ಅಂದ್ರೆ ದೈಹಿಕ ಬದಲಾವಣೆಗಳು ಮೊದಲ ಹಂತದಲ್ಲಿ ಗೋಚರವಾಗತ್ತೆ. ವಿಪರೀತ ಕೂದಲುದ್ರತ್ತೆ, ಮುಖದಲ್ಲೊಂದು ವಿಕಾರತೆ ಕಾಣಿಸುತ್ತೆ. ದಿನವೂ ಗಮನಿಸೋರ್ಗೆ ಈ ಬದಲಾವಣೆ ತುಂಬಾ ಬೇಗ ಗೊತ್ತಾಗತ್ತೆ. ಜೀವಕಳೆ ಅಂತ ಏನ್ ಹೇಳ್ತೀವಿ ಅದು ಇಲ್ಲದಂತಾಗತ್ತೆ. ಇನ್ನು ಊಟದಲ್ಲಿ ಪದೇ ಪದೇ ಕೂದಲು ಸಿಗ್ತಾ ಇರುತ್ತೆ. ಇದ್ ಯಾವ ಪರಿಯಲ್ಲಿ ಅಂದ್ರೆ ಖಂಡಿತ ಅನುಮಾನ ಮೂಡುವ ಮಟ್ಟಕ್ಕಿರತ್ತೆ. ಆಹಾರದಲ್ಲಿ ಆಗೊಮ್ಮೆ ಈಗೊಮ್ಮೆ ಅಪರೂಪಕ್ಕೆ ಕೂದಲು ಸಿಗೋದು ಬೇರೆ, ಆದ್ರೆ ವಾಮಾಚಾರ ಪ್ರಯೋಗ ಆಗಿದ್ರೆ ಅದರ ಪರಿಣಾಮನೇ ಬೇರೆ. ಇನ್ನು ಮನೆಯಲ್ಲಿ ಬಳಕೆಯಾಗುವ ಸ್ಥಳದಲ್ಲಿ ಪೊಟ್ಟಣ ಕಟ್ಟಿರುವಂತೆ ಕುಂಕುಮ, ಅರ್ಶಿನ, ನಿಂಬೆಹಣ್ಣು, ಗೊಂಬೆ, ಭಸ್ಮ, ದಾರ, ಸುತ್ತಿಟ್ಟ ಮಡಿಕೆ, ಸೂಜಿ ಚುಚ್ಚಿದ ವಸ್ತು, ಮೊಟ್ಟೆ, ಮೆಣಸಿನಕಾಯಿ ಪದೇ ಪದೇ ಸಿಗ್ತಾ ಇದ್ರೆ ಖಂಡಿತ ಈ ಬಗ್ಗೆ ಒಂದು ಅನುಮಾನ ಮೂಡ್ಲೇಬೇಕು. ಯಾಕಂದ್ರೆ ಇವೆಲ್ಲ ವಸ್ತುಗಳು ಮಾಟ ಪ್ರಯೋಗದ ಮುನ್ಸೂಚನೆಗಳು. ಇನ್ನು ಅರಿವಿಗೆ ಬಾರದಂತೆ ವಿಪರೀತ ಸಿಟ್ಟು ಬರುತ್ತೆ. ಕಾರಣನೇ ಇಲ್ದಂತೆ ಸ್ನೇಹಿತರೇ ಶತ್ರುಗಳಾಗಿ ಬದಲಾಗ್ತಾರೆ, ಕುಟುಂಬದವರೇ ವಿನಾಕಾರಣ ಸಿಟ್ಟು ಮಾಡ್ಕೊಳ್ತಾರೆ. ಇವೆಲ್ಲವೂ ಅನುಮಾನಾಸ್ಪದ ಎನ್ನುವ ಮಟ್ಟಕ್ಕೆ ಇದ್ರೆ ಕೂಡ್ಲೆ ನೀವು ಎಚ್ಚೆತ್ಕೋಬೇಕು. ಇನ್ನು ವ್ಯಾಪಾರನೋ ವ್ಯವಹಾರನೋ ದಿಢೀರಾಗಿ ಮೇಲಿಂದ ಮೇಲೆ ನಷ್ಟ ಆಗ್ತಾ ಇದ್ರೆ, ಕೈಗೂಡ್ಬೇಕಾದ ವ್ಯವಹಾರಗಳೆಲ್ಲ ಕಾರಣ ಇಲ್ಲದೆ ಕೈ ಕಚ್ಚಿದ್ರೆ, ಗುರ್ತಿಸೋಕೂ ಸಾಧ್ಯ ಆಗದೆ ಇರುವಂತ ಸಮಸ್ಯೆ ಸೃಷ್ಟಿಯಾಗಿ ಜಾತಕದಲ್ಲಿ ಯಾವ ತೊಂದರೆನೂ ಇಲ್ಲ ಅಂತ ಖಾತ್ರಿ ಆಯ್ತು ಅಂದ್ರೆ ಅದು ಮಾಟ ಪ್ರಯೋಗದ ಅನುಮಾನ ಮೂಡುತ್ತೆ. ಇನ್ನು ತೀರಾ ಕೆಟ್ಟ ಕನಸುಗಳು ಬೀಳ್ತಾ ಇದ್ರೆ, ಅದ್ರಲ್ಲೂ ಯಾರೋ ಎದೆ ಮೇಲೆ ಕತ್ತು ಹಿಸುಗದಂತ ಅನುಭವ ಆಗ್ತಾ ಇದ್ರೆ, ಅಂದ್ರೆ ಪದೇ ಪದೇ ಈ ರೀತಿ ಕೆಟ್ಟ ಕನಸುಗಳು ಬೀಳುವಾಗ ಎಚ್ಚರವಾಗಿರ್ಲೇಬೇಕು. ಕೆಲವರಿಗೆ ಈ ಅನುಭವ ತುಂಬಾ ಬೇಗ ಆಗತ್ತೆ. ಇನ್ನು ಕೆಲವರು ಹೇಳ್ತಾರೆ ನಮ್ಗೆ ಶತ್ರುಗಳೇ ಇಲ್ಲ, ನಮ್ಗೆ ಯಾರು ಮಾಟ ಮಂತ್ರ ಮಾಡಿಸ್ತಾರೆ ಅಂತ ವಾದ ಮಾಡ್ತಾರೆ. ವಾಮಾಚಾರವನ್ನ ಯಾರಿಗೋ ಮಾಡಿದ್ದು ಅದನ್ನ ನಾವು ದಾಟದ್ವಿ ಅಥವಾ ಸಂಪರ್ಕಕ್ಕೆ ಬಂದ್ವಿ ಅಂದ್ರೆ ಅದರ ಫಲಿತಾಂಶವನ್ನ ನಾವು ಕೂಡ ಅನುಭವಿಸ್ಬೇಕಾಗತ್ತೆ. ಇನ್ನು ವಾಮಾಚಾರ ಪ್ರಯೋಗಕ್ಕೆ ಪರಿಹಾರ ಏನಪ್ಪಾ ಅಂದ್ರೆ, ಇದು ಪ್ರಶ್ನಶಾಸ್ತ್ರ, ಕವಡೆ ಶಾಸ್ತ್ರ ಅಥವಾ ತಾಂಬೂಲ ಶಾಸ್ತ್ರ ಮೂಲಕ ಈ ಮಾಟ ಪ್ರಯೋಗ ಆಗಿದ್ಯಾ ಇಲ್ವಾ ಅನ್ನೋದು ತಿಳ್ಕೋಬೇಕು. ಅದಾದ್ಮೇಲೆ ಅದ್ ಯಾವ ಪ್ರಮಾಣದ್ದು ಅಂತ ತಿಳ್ಕೊಂಡು ಚಂಡಿಕಾ ಪಾರಾಯಣ, ದೀಪ ನಮಸ್ಕಾರ ಪೂಜೆ, ಕೇರಳೀಯ ತಂತ್ರ ಹೋಮದ ಮೂಲಕ ಆಕರ್ಷಣ, ಉಚ್ಚಾಟನ ಸುದರ್ಶನ ಹೋಮ, ಅಘೋರನ ಆರಾಧನೆ, ಹೀಗೆ ನಾನಾ ಬಗೆ ಪರಿಹಾರ ಮಾಡ್ಕೋಬೇಕಾಗತ್ತೆ. ಶಾಶ್ವತ ಪರಿಹಾರವಾಗಿ ರಕ್ಷಾ ಹೋಮಗಳನ್ನ ಮಾಡ್ಕೋಬೇಕಾಗತ್ತೆ. ಈ ಬಗ್ಗೆ ಜ್ಞಾನ, ಪಾಂಡಿತ್ಯ, ತಿಳುವಳಿಕೆ ಇರೋರ ಹತ್ರನೇ ತೆರಳಿ ಸಮಸ್ಯೆ ಪರಿಹರಿಸ್ಕೊಳ್ಳೋದು ತುಂಬಾನೇ ಉತ್ತಮ.